ಐದು ಥರ ಹಿಟ್ಟಿನ ತಾಲಿಪಟ್ಟು ಮಾಡಕತ್ತೀನಿ. ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಹಸಿ ಕಡಲೆ ಹಿಟ್ಟು ಮತ್ತೆಲ್ಲ ಕಾಯಿ ಪಲ್ಯ ಎಲ್ಲ ಹಾಕಿನಿ, ತಪ್ಪಲು ಪಲ್ಯ ಹಾಕಿನಿ. ಆಲ್ರೆಡಿ ಇದು ರೆಸಿಪಿ ಹಾಕಿನಿ, ಬೇಕಿದ್ರೆ ನೋಡಿರಿ. ರೊಟ್ಟಿ ಇಲ್ಲ ಇವತ್ತು, ಭಾಳ ದಿನ ಆಗಿತ್ತು ತಾಲಿಪಟ್ಟು ಮಾಡಲಾರ್ದ, ಅದಕ್ಕೆ ಮಾಡಕತ್ತೀನಿ. ಅಕ್ಕಿಗೆ ಅಂತ ಹಾಕ್ಕೊಡು. ಭಾಗ್ಯಲಕ್ಷ್ಮಿ, ಟೇಸ್ಟ್ ಮಾಡಿ ಹೇಳು.
ಹಾಂ.
ಹೆಸರು ಗೊತ್ತಾ ಇದ್ರದ್ದು ಏನಂತ ಹೇಳು.
ಅನ್ನ ಕೊಡ್ಬೇಕೀಗ.
ತಾಲಿಪೆಡ್ ಅಂತಾರ. ಹ್ಞೂ, ತಾಲಿಪೆಡ್ಡೆ ಅಂತಾರೆ ಇದಕ್ಕೆ. ಐದು ಥರ ಹಿಟ್ಟು ಹಾಕಿ ಮಾಡಿ ನೋಡು. ಎಲ್ಲ ವೆಜಿಟೇಬಲ್ ಗಿಜಿಟೇಬಲ್ ಎಲ್ಲ ಇದಾವೆ ಇದ್ರಾಗ. ಟೇಸ್ಟ್ ಮಾಡಿ ಬಾ. ಹ್ಞೂ, ಎಲ್ಲ ಕಾಯಿ ಪಲ್ಯ ತೆಗೆದಿಟ್ಕೋಬೇಕು ನೋಡು.
ಇದ್ರೊಳಗೆ ಹೊಟ್ಟೆ.
ಎಲ್ಲ ಆಯ್ತು ನೋಡು ಮಾಡೋದಾಗ, ತಾಲಿಪಟ್ಟು ಮಾಡೋದ. ಏ, ಟೇಸ್ಟ್ ಹೇಳಿಲ್ಲಲ್ಲ, ಹೆಂಗಾಗ್ಯದ?
ಬೇಸಾದ.
ಚೆನ್ನಾಗದ? ಮಾಡಂತೇಳಿ ನಿಮ್ಮ ಅವ್ಗೆ ಯಾವಾಗನ. ಹಾಂ, ಮಾಡಿ ಕೊಡ ಅಂತೇಳಿ ನಿಮ್ಮ ಅವ್ಗ. ಎಲ್ಲ ಇರ್ತದ ನೋಡಮ್ಮ ಅದ್ರಾಗ ಕಾಯಿ ಪಲ್ಯ. ಒಂದು ನಿಮಿಷ, ಕವರ್ ತಗೊಂಡ್ ತಿಂತಾಳೆ. ಮತ್ತೇನು ಸುದ್ದಿ? ಇಲ್ಲ.
ಏನು?
ಬದನೆಕಾಯಿ ಫೇವ್ರೇಟ್. ಎಣ್ಣೆಗಾಯಿ.
ಬದನೆಕಾಯಿ.
ಹಾ.
ಬದನೆಕಾಯಿ.
ಏ ಹುಚ್ಚಿ, ಬದನೆಕಾಯಿ ಫ್ರೆಂಡ್ಸ್ ಎಲ್ಲರೂ ಹಾಕ್ತಾರ ನೋಡಿ. ರೇಟ್ ನಿನಗ ನೋಡಿ ಹೆಂಗಿದಾವ ಫ್ರೆಶ್.
ಫ್ರೆಶ್ ಇಲ್ಲ.
ಹಿಂದಕ್ಕೆ ಸರಿ ನೋಡು, ಎಷ್ಟು ಚೆನ್ನಾಗಿದಾವ ಫ್ರೆಶ್ ಬದನೆಕಾಯಿ.
ನೋ, ಫ್ರೆಶ್ ಬದನೆಕಾಯಿ.
ಬದನೆಕಾಯಿ ಮತ್ತು ಕ್ಯಾರೆಟ್.
ಮತ್ತೆ?
ಮತ್ತು ಬೆಂಡೆಕಾಯಿ, ಚೌಳೆಕಾಯಿ, ಪುಂಡಿ ಪಲ್ಯ, ಕರಿಬೇವು, ಕೊತ್ತಂಬರಿ, ಮೆಂತ್ಯ ಪಲ್ಯ.
ಮತ್ತೆ?
ಟೊಮ್ಯಾಟೊ ಮತ್ತು ಇದು ತೋತಾಪುರಿ ನೋಡು, ತೋತಾಪುರಿ ಫುಲ್.
ಇವತ್ತಿನ ನಾಷ್ಟ ತಾಲಿಪಡ್ಡು ಮತ್ತು ಹಸಿಮೆಣಸಿನ್ಕಾಯಿ ಚಟ್ನಿ, ಮೊಸರು. ಹೂ ಸ್ಟಾರ್ಟ್ ಆದ ನೋಡು ದೇವಾ.
ಹಾಂ.
ಹ್ಞೂ, ಹೂ ಸ್ಟಾರ್ಟ್ ಆದ ನೋಡಪ್ಪ ಅಂದೆ ಮಗ್ಗಿ.
ಹ್ಞೂ.
ಆಯ್ತು, ಇನ್ಮೇಲೆ ಇದಕ್ಕೆ ಒಂದು ತಾಸು ಮೇಲಾಗುತ್ತೆ ನೋಡು ದೇವ. ಎಲ್ಲರೂ ಬರ್ಬೇಕು ನೀವು.
ಹ್ಞೂ.
ಒಂದು ತಾಸು ಮೇಲಾಗುತ್ತೆ ನೋಡು ಡೈಲಿ.
ಹ್ಞೂ. ಟ್ಯಾಂಕ್ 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 ಟ್ಯಾಂಕ್. ನೋಡ್ರಿ, ನಾವು ಎಷ್ಟು ಮೇಲೆ ಅದಿದ್ವಿ.
ನೋಡಿ, ಇದೆಲ್ಲ ಬಿಸಿಲಿಗಾಗಿದ್ವು ಎಲ್ಲ ಹಿಂಗೆ. ಮತ್ತೆ ಎಲ್ಲ ಮುರಿದ್ರೆ ಮಳೆ ಬರ್ತದಲ್ಲ, ಮತ್ತೆಲ್ಲ ಚಿಗುರಾಕತ್ತ.
ಹ್ಞೂ.
ಮತ್ತೆಲ್ಲ ಚೆನ್ನಾಗಿ ಹೂ ಬಿಡ್ತಾವೆ ನೀವು, ಜಾಸ್ತಿ ಬಿಡ್ತಾವೆ.
ಹ್ಞೂ.
ಇವೆಲ್ಲ ನೋಡಗ ಹೆಂಗೆ ಒಣಗಿಬಿಟ್ಟಾವ ನೋಡಿ ಇಲ್ಲೇ. ಬಿಸಿಲಿಗಾಗಿದ್ವು ಇವೆಲ್ಲ ಮಗ್ಗಿ. ಕಟ್ ಮಾಡಿ ಕಟ್ ಮಾಡಿ, ಈಗ ಹಿಂಗೆ ಕಟ್ ಮಾಡಿ ಕಟ್ ಮಾಡಿ, ಹಂಗಲ್ಲ, ಹಿಂಗೆ ಕಟ್ ಮಾಡ್ಬೇಕು ಹಿಂಗಾಗ. ಸರಿ, ಇಲ್ಲಿ ತೋರಿಸ್ತೀನಿ ಸರ್. ಇಲ್ಲಿ ನೋಡಿಗ, ಹಿಂಗೀಗ ಎಲ್ಲ ಕಟ್ ಕಟ್ ಮಾಡಿ ಒಗಿಬೇಕು ಇವು ಎಲ್ಲ. ಎಲ್ಲ ನೋಡಿ ಹೆಂಗೆ ಕೆಂಪಗಾಗ್ಬಿಟ್ಟಾವ ನೋಡಿ, ಎಲ್ಲ ಒಣಗಿಬಿಟ್ಟಾವ. ಎಲ್ಲ ತೆಗಿಬೇಕು ನೋಡಿ. ಅಷ್ಟು ತೆಗೆದ್ರೆ ಹಿಂಗೆ ಮುರಿಬೇಕಪ್ಪ, ಕೊಲ್ಲಿ ಕೊಲ್ಲಿ ಮುರಿಬೇಕು. ಹಂಗಲ್ಲ ದೇವ, ಹಂಗಲ್ಲ. ಇಲ್ಲಿ ನೋಡಿ ಇಲ್ಲಿ. ಈಗ ಎಲ್ಲ ಅಷ್ಟು ಮುರಿಬೇಕು ಹಿಂಗೆ. ಕಟ್ಟಬೇಕು ನೋಡಿ, ಎಷ್ಟು ದೊಡ್ಡದಾಗ್ಬಿಟ್ಟದ ಮತ್ತೆ.
ಕಟ್ ಮಾಡ್ಬೇಕು.
ಇಲ್ಲ, ಕಟ್ ಮಾಡಬಾರ್ದು, ಹೂ ಬಿಡ್ತಾವೆ ಇವಾಗ. ಇದು ಅಷ್ಟೇ ತುದಿ ಅಷ್ಟೇ ಕಟ್ ಮಾಡ್ಬೇಕು.
ಹ್ಞೂ.
ಇದು ಹಿಂದಕ್ಕೆ ಕಟ್ಟಬೇಕಂದೆ.
ಹ್ಞೂ.
ಇದೇನು?
ಸರಿ.
ಏನು ವೈಟ್ ಕಲರ್ ಹೇಳ್ತು?
ಎಲ್ಲ ಐತೆ ವೈಟ್ ಕಲರ್.
ಅದೇ ನೀನು.
ಏ, ಹೂವು ಗೊತ್ತಿಲ್ಲ ಏನ್ ನಿನಗ? ಹಾಂ, ಹೂವನೇ ದುಂಡು ಮಲ್ಗಿ.
I Bhagyalakshmi ಅಡಿಟೈಸ್ ಬಂತು, ಅಡಿಟೈಸ್.
ನೋಡಿ, ಎಲ್ಲ ಕೆಲಸ ಮುಗೀತು ನೋಡಿ ಇವತ್ತು.
ಅಡಿಗೆ ಮಾಡೋದು ಮುಗ್ದಿಲ್ಲ, ಗೊತ್ತಾಯ್ತು.
ಎಲ್ಲ ಮಾಡಿ ಬಂದಿನವ ಅಕ್ಕ, ಅಕ್ಕ ಎಲ್ಲ ಮಾಡಿ ಬಂದಿನಿ.
ಸುಳ್ಳು ಹೇಳ್ತಿದ್ದೆ ಕರೆ.
ಹಾ, ನೋಡ್ಕೊಂಬ ಹೋಗಿ, ಅಡಿಗೆ ಮನೆಗೆ ಹೋಗಿ ಎಲ್ಲ ಪಾತ್ರೆ ತೆಗೆದು ನೋಡ್ಕೊಂಬ.
ತಡಿ, ಹಂಗೆ ವಿಡಿಯೋದಾಗ ಹಾಕ್ಲೆ.
ಹಂಗೆ ಹೋಗು. ಲೈಟ್ ಆಫ್ ಮಾಡ್ಯಾರ ನೋಡಿ ಯಾರೋ ಅಡಿಗೆ ಮನೆ ಲೈಟ್ ಹಾಕಣ.
ವಿಷಕ್ಕ ಲೈಟ್ ಆಗ್ಬೇಕಂತ.
ಲೈಟ್ ಹಾಕಮ್ಮ ಅಡಿಗೆ ಮನೆದು. ಇಲ್ಲಿ ಬರಂಗಿಲ್ಲ.
ಒಂದ್ಸತ್ ನೋಡಿ, ಬರಲ್ಲ.
ಒಂದೇ ಕಡೆ.
ತಡಿ, ಆ ವಿಡಿಯೋ ತೆಕ್ಕೊಂಡು ಬರ್ತೀನಿ.
ಇಲ್ವಾ?
ಮಲ್ಗಿ ಹೂವ.
ಬಾ, ಅಲ್ಲಿ ತೋರಿಸ್ತೀನಿ. ಅಡಿ, ಬಾ. ಸುಡು ಇಲ್ಲಿ. ಸುಡು.
ಚಪಾತಿ.
ಚಪಾತಿ. ನೋಡಿಲ್ಲ, ಪುಂಡಿ ಪಲ್ಯ, ಚಟ್ನಿ. ಇನ್ನ ಗ್ಯಾಸ್ ಕಟ್ಟೆ ಅಷ್ಟೇ ಕ್ಲೀನ್ ಮಾಡಿಲ್ಲ ನೋಡು.
ತಡಿ, ಕೆಲಸ ಇರ್ಬೇಕು.
ಎಣ್ಣೆ ಬದ್ನಿಕಾಯಿ, ಅನ್ನ, ಸಾರು, ಮಧ್ಯಾಹ್ನ ಮಾಡಿದ ಸಾರು ನೋಡು. ಹಾಂ, ನನಗೆ ಚಾಲೆಂಜ್ ಮಾಡ್ತಿದ್ಯಾ?
ಮಾಡ್ತೀನಿ.
ಮಾಡಿ.
ಶಕ್ತಿ ಚಾಲಾಯ್ತು ಇವತ್ತು.
ಚಲೋ ಆಯ್ತಾ ಭಾಗ್ಯಲಕ್ಷ್ಮಿ?
ಬಂದ್ ಮಾಡ್ಬಿಡ್ತೀನಿ.
ಹ್ಞೂ.
ಕಡಕ್ ಪೇಪರ್ ಇಟ್ಕೊಂಡಿದ್ದೆ.
ಹ್ಞೂ, ಮತ್ತೆ ಗ್ಲಾಸ್ ಮೇಲೆಲ್ಲ ಗಲೀಜಾಗಲ್ಲ.
ಮತ್ತೆ ಹಿಂಗೆ ದಪ್ಕೊಂಡು ಬಿಡ್ಬೇಕು. ಇದೇ ನಿಮ್ಮ ಬಗ್ಲಾಗ ಇಟ್ಕೊಂಡಿರೋ ಬಾಕ್ಸ್.
ಹೌದಾ? ದಾರದ ದಾರ ಸೂಜಿ ಬಾಕ್ಸ್ ಎಲ್ಲ ಭಾರಿ ಕ್ವಶನ್ ಕೇಳ್ತಿದ್ದೇನೆ. ಚೆನ್ನಾಗಾಗದ?
ಇವಾಗ ಹಾಕೊಂತಿದ್ಯಾ?
ಹಾಂ, ವಿಡಿಯೋ ತಡಿ, ನಿನಗೊಂದು ಪೋಣ್ಸಕತ್ತೀನಿ.
ಏ, ಬೇಡ ನನ್ಗೆ.
ಏ, ಮತ್ತೆ ಹುಚ್ಚಿ ಇಟ್ಕಂತಿದ್ದಲ್ಲ ಮತ್ತೆ.
ನಾವಲ್ಲೇ ನಾನು ಇವಾಗ ಹಿಡ್ಕೋಗಿ ಬಿಟ್ಟು ಬಿಟ್ಟಿನಿ.
ಈಗ ಪೋಣಸಕತ್ತೀನಿ, ಬೀಳ್ತಾ ನೋಡು ಇಟ್ಟು.
ನಾನು ಬಿಟ್ಟು ಬಿಟ್ಟು ಶಿಷ್ಯತೆ ಕರೆ.
ನೋಡು, ಚೆನ್ನಾಗೈತಾ?
ಚೆನ್ನಾಗೈತೆ.
ಚೆನ್ನಾಗೈತಾ? ತಡಿ ನೀನು.
ನಾನು ಅಲ್ಲ, ನಾನು ಹಾಕೋಲ್ಲ.
ಏ, ಒಲ್ಲೆ ಅನ್ಬಾರ್ದು, ಹೂವ ಹೊಡಿತೀನಿ ನೋಡು ನಾನು.
ನಮ್ಮ ಅಮ್ಮ ಕೊಟ್ಟು ಬಿಡ್ತೀನಿ.
ಏಯ್.
ಹಾಕೋದೇ ಬಿಟ್ಟು ಬಿಟ್ಟೆ ನಾನು.
ಇರಲಿ, ನಿನಗಂತ ಪೊಣ್ಸಿ ನಾನು ಮತ್ತೆ ಹಂಗೆ ಇಟ್ಕೊಳೋ ಮುಂದೆ ಯಾರನ್ನ ಇದ್ರೆ ಒಬ್ಬರೇ ಇಟ್ಕೋಬಾರ್ದು, ಒಬ್ರಿಗೆ ಕೊಟ್ಟು ಇಟ್ಕೋಬೇಕು, ಗೊತ್ತಾ? ಹಂಗ ಒಬ್ಬರೇ ಇಟ್ಕೋಬಾರ್ದು. ಸಣ್ಣ ಹುಡುಗರು ಇದ್ರೆ, ದೊಡ್ಡವ್ರು ಯಾರನ್ನ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಕೊಡಬೇಕು. ಏನು ಈಗ ಏನೋ ತಿನ್ನೋ ಮುಂದೆ ಯಾರನ್ನ ಬಂದ್ರು ಕೊಡ್ತೀವಿಲ್ಲ, ಹಂಗೆ ಹಂಗೆ ಇದು. ಸರಿ, ತಲೆ ತೋರ್ಸು. ಹಾಂ, ಚೆನ್ನಾಗಾಗ್ಯದ ನೋಡು.
ನಾನು ಹೋಗ್ತೀನಿ, ಬಾಯ್.
ಸರಿ, ಒಳ್ಳೆ ಈ ಕಡೆ ಒಳ್ಳೆ ತಲೆ ತೋರ್ಸು ತಡಿ. ಹಾಂ, ವೆರಿ ಗುಡ್, ಮಸ್ತ್ ಆಗ್ಯದ ನೋಡು ನೋಡಿ.